ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 33ನೆಯ ಸರ್ಗಕ್ಕೆ ಸ್ವಾಗತ. ಸೀತೆಯನ್ನು ಸಮಾಧಾನಪಡಿಸುವ ಸಲುವಾಗಿ ಹನುಮಂತನು ಮಧುರವಾದ ಹ್ರಸ್ವವಾದ ಸ್ವರದಲ್ಲಿಯೇ ಶ್ರೀರಾಮನ ಕಥೆಯನ್ನು ಹಾಡುತ್ತಾ, ಅದರಲ್ಲಿ ಆತ ರಾಕ್ಷಸರ ಸಂಹಾರ ಮಾಡಿದ್ದನ್ನು, ಜನಸ್ಥಾನದಲ್ಲಿ 14,000 ರಾಕ್ಷಸರನ್ನು ಕೊಂದು ಹಾಕಿದ್ದನ್ನು ಮಧುರವಾಗಿ ಹಾಡುತ್ತಾ ಸುಗ್ರೀವನೊಂದಿಗೆ ಸಖ್ಯವಾದದ್ದು, ಅದರ ಕಾರಣ ಸಾವಿರಾರು ವಾನರರು ಜಗತ್ತಿನಾದ್ಯಂತ ಸೀತಾದೇವಿಯನ್ನು ಹುಡುಕುತ್ತಿರುವುದು, ಅವರ ಪೈಕಿಯೇ ಒಬ್ಬನಾಗಿ ತಾನು ಇಲ್ಲಿಗೆ ಸಮುದ್ರವನ್ನು ಲಂಘಿಸಿ ಬಂದು ಆ ಶ್ರೀರಾಮನು ವರ್ಣಿಸಿದ ಎಲ್ಲ ಲಕ್ಷಣಗಳುಳ್ಳ ಸೀತೆಯನ್ನು ಕಾಣುತ್ತಿರುವುದಾಗಿ ಆ ಹನುಮಂತನು ಹಾಡುತ್ತಾನೆ. ಆತನ ಮಧುರವಾದ ಹಾಡನ್ನು ಕೇಳುತ್ತಾ ಸೀತೆಯು ಇದೇನು ಸ್ವಪ್ನವೋ ಭ್ರಾಂತಿಯೋ ನಿಜವೋ ಎಂಬುದನ್ನು ಯಾವುದನ್ನು ಅರಿಯಲಾಗದೆ ಆತನು ಶ್ರೀರಾಮನು ರಾಕ್ಷಸರನ್ನು ಕೊಂದ ವಿಷಯವನ್ನು ಅಷ್ಟು ಸಂತೋಷದಿಂದ ಹೇಳುತ್ತಿರುವಾಗ ಈತನು ರಾಕ್ಷಸರ ಪಕ್ಷದವನಲ್ಲ, ಅದು ಸತ್ಯವೇ ಆಗಿರಲಿ, ಈತನು ರಾಕ್ಷಸರ ಶತ್ರುವಾಗಿರಲಿ, ನನ್ನ ರಾಮನ ಸಂದೇಶವಾಹಕನಾಗಿರಲಿ ಎಂಬ ಆಶಯದಿಂದ ಎಲ್ಲ ದೇವರಿಗೂ ಸೀತಾದೇವಿಯು ನಮಸ್ಕರಿಸುತ್ತಿರುವಳು. ಸೋವತೀರ್ಯ ಧ್ರುಮಾ ತಸ್ಮಾದ್ವಿದ್ರುಮ ಪ್ರತಿಮಾನನಃ ವಿನೀತವೇಷ ಕೃಪಣಃ ಪ್ರಣಿಪ್ರತ್ಯೋಪಸೃತ್ಯ ಚ. ಹವಳದಂತೆ ಕೆಂಪಾದ ಮುಖವುಳ್ಳವನು, ಸಮುಚಿತ ವೇಷವುಳ್ಳವನು, ಸೀತೆಯ ದುಸ್ಥಿತಿಯನ್ನು ನೋಡಿ ದೀನನಾದ ಆ ಹನುಮಂತನು ಶಿಂಶುಪಾ ವೃಕ್ಷದಿಂದ ಕೆಳಗಿಳಿದು ಅವಳನ್ನು ಸಮೀಪಿಸಿ ನಮಸ್ಕರಿಸಿದನು. ತಾಮಬ್ರವೀನ್ ಮಹಾತೇಜ ಹನುಮಾನ್ ಮಾರುತಾತ್ಮಜಃ ಶಿರಸ್ಯಂಜಲಿ ಮಾಧಾಯ ಸೀತಾಂ ಮಧುರಯಾ ಗಿರಾ. ಮಹಾ ತೇಜಸ್ವಿಯು ವಾಯುಸುತನೂ ಆದ ಮಾರುತಿಯು ಕೈಗಳನ್ನು ಜೋಡಿಸಿ ಶಿರಸಾ ವಂದಿಸುತ್ತಾ ಆ ಸೀತಾದೇವಿಯ ಬಳಿ ಮಧುರ ವಚನಗಳನ್ನು ಹೇಳಿದನು. ಕಾನು ಪದ್ಮಪಲಾಶಾಕ್ಷಿ ಕ್ಲಿಷ್ಟ ಕೌಶೇಯವಾಸಿನಿ ದ್ರುಮಸ್ಯ ಶಾಖಾಮಾಲಂಬ್ಯ ತಿಷ್ಠಸಿ ತ್ವಮನಿಂದಿತೆ. ಪದ್ಮಪತ್ರದಂತೆ ವಿಶಾಲ ನೇತ್ರವುಳ್ಳ ಎಲೈ ದೇವಿಯೇ, ಮಲಿನ ವಸ್ತ್ರವನ್ನುಟ್ಟಿರುವ ಓ ಸಾಧ್ವಿಯೇ, ವೃಕ್ಷದ ರೆಂಬೆಯನ್ನು ಹಿಡಿದುಕೊಂಡು ನಿಂತಿರುವ ನೀನು ಯಾರು? ಕಿಮರ್ಥಂ ತವ ನೇತ್ರಾಭ್ಯಾಂ ವಾರಿಸ್ರವತಿ ಶೋಕಜಂ ಪುಂಡರೀಕಪಲಾಶಾಭ್ಯಾಂ ವಿಪ್ರಕೀರ್ಣಮಿವೋದಕಂ. ಪದ್ಮಪತ್ರದಂತೆ ನಿನ್ನ ಕಣ್ಣುಗಳಿಂದ ದುಃಖಾಶ್ರುಗಳು ಧಾರಾಕಾರವಾಗಿ ನಿರಂತರವಾಗಿ ಏಕೆ ಹರಿಯುತ್ತಿವೆ?
ಸುರಾಣಾಮಸುರಾಣಾಂ ವಾ ನಾಗಗಂಧರ್ವರಕ್ಷಸಾಂ ಯಕ್ಷಾಣಾಂ ಕಿನ್ನರಾಣಾಂ ವಾ ಕಾ ತ್ವಂ ಭವಸಿ ಶೋಭನೆ. ಓ ಮಂಗಳಪ್ರದಳೆ, ನೀನು ದಿವ್ಯ ಭಾಮಿನಿಯೋ, ಅಸುರ ಕಾಂತೆಯೋ, ನಾಗಕನ್ಯೆಯೋ, ಗಂಧರ್ವ ಯೋಷಿತೆಯೋ, ರಾಕ್ಷಸ ಸ್ತ್ರೀಯೋ, ಯಕ್ಷ ತರುಣಿಯೋ, ಕಿನ್ನರ ನಾರಿಯೋ, ನೀನು ಯಾರಾಗಿರುವೆ? ಕಾ ತ್ವಂ ಭವಸಿ ರುದ್ರಾಣಾಂ ಮಾರುತಾಂ ವಾ ವರಾನನೆ ವಸೂನಾಂ ವಾ ವರಾರೋಹೇ ದೇವತಾ ಪ್ರತಿಭಾಸಿ ಮೇ. ಸುಂದರ ಮುಖಿಯೇ, ಏಕಾದಶ ರುದ್ರರ ಪತ್ನಿಯರಲ್ಲಿ, ಸಪ್ತ ಮರುತ್ತರ ಪತ್ನಿಯರಲ್ಲಿ, ಅಷ್ಟವಸುಗಳ ಪತ್ನಿಯರಲ್ಲಿ ನೀನು ಯಾರಾಗಿರುವೆ? ನೀನೊಬ್ಬಳು ನನಗೆ ದೇವತೆಯಂತೆಯೇ ಭಾಸವಾಗುತ್ತದೆ. ಕಿನ್ನು ಚಂದ್ರಮಸಾಹೀನಾ ಪತಿತಾ ವಿಬುಧಾಲಯಾತ್ ರೋಹಿಣಿ ಜ್ಯೋತಿಷಾಂ ಶ್ರೇಷ್ಠ ಶ್ರೇಷ್ಠ ಸರ್ವಗುಣಾನ್ವಿತ. ಶ್ರೇಷ್ಠವಾದ ಸರ್ವಗುಣಗಳಿಂದಲೂ ಕೂಡಿರುವ ನಕ್ಷತ್ರಗಳಲ್ಲೇ ಶ್ರೇಷ್ಠಳಾದ ಚಂದ್ರನಿಂದ ವಿಹೀನಳಾಗಿ ಸ್ವರ್ಗದಿಂದ ಭೂಮಿಗೆ ಬಿದ್ದಿರುವ ರೋಹಿಣಿಯಾಗಿರುವೆಯ? ಕಾ ತ್ವಂ ಭವಸಿ ಕಲ್ಯಾಣಿ ತ್ವಮನಿಂದಿತಲೋಚನೆ ಕೋಪಾದ್ವಾ ಯದಿ ವಾ ಮೋಹಾದ್ ಭರ್ತಾರಮಸಿ ತೇ ಕ್ಷಣೇ. ಕಪ್ಪಾದ ಕಣ್ಣುಗಳುಳ್ಳ ಎಲೈ ಕಲ್ಯಾಣಿ, ಅಮ್ಮ, ನೀನು ಯಾರು? ಕೋಪದಿಂದಲೋ ಮೋಹದಿಂದಲೋ ಪತಿಯಾದ ವಸಿಷ್ಠರನ್ನು ಸಿಟ್ಟಿಗಿಳಿಸಿ ಅವರಿಂದ ತಿರಸ್ಕೃತಳಾಗಿ ಬಂದಿರುವ ಮಂಗಳಮಯ್ಯಾದ ಅರುಂಧತಿಯಲ್ಲ ತಾನೆ? ವಸಿಷ್ಠಂ ಕೋಪಯಿತ್ವಾ ತ್ವಂ ವಾಸಿ ಕಲ್ಯಾಣ್ಯರುಂಧತಿ ಕೋನು ಪುತ್ರ ಪಿತಾ ಭ್ರಾತಾ ಭರ್ತಾ ವಾತೇ ಸುಮಧ್ಯಮೇ. ಎಲೈ ಸುಂದರಿ, ನೀನು ಯಾರ ಮಗಳು? ನಿಮ್ಮ ತಂದೆಯವರು ಯಾರು? ಸಹೋದರರು ಯಾರು? ಪತಿಯವರು ಯಾರು? ಪರಲೋಕಕ್ಕೆ ಹೋಗಿರುವ ಯಾರನ್ನಾದರೂ ನೆನೆಸಿಕೊಂಡು ಅಳುತ್ತಿರುವೆಯಾ? ಅಸ್ಮಾಲ್ಲೋಕಾದಮುಂ ಲೋಕಂ ಗತಂ ತ್ವಮನುಶೋಚಸಿ ರೋದನಾದತಿ ನಿಶ್ವಾಸಾದ್ ಭೂಮಿ ಸಂಸ್ಪರ್ಶನಾದಪಿ. ಅಳುತ್ತಿರುವುದರಿಂದಲೂ ಬಹಳ ನಿಟ್ಟುಸಿರು ಬಿಡುವುದರಿಂದಲೂ ನೆಲವನ್ನು ಮುಟ್ಟಿ ಕುಳಿತಿರುವುದರಿಂದಲೂ, ಇಲ್ಲಿ ದೇವತೆಗಳು ನೆಲವನ್ನು ಮುಟ್ಟಿರುವುದಿಲ್ಲ, ಅದನ್ನು ನೆನಪಿರಲಿ. ನೆಲವನ್ನು ಮುಟ್ಟಿ ಕುಳಿತಿರುವುದರಿಂದಲೂ ಮಹಾರಾಣಿಯಲ್ಲಿ ಇರಬೇಕಾದ ರಾಜಚಿಹ್ನೆಗಳನ್ನು ಹೊಂದಿರುವುದರಿಂದಲೂ ನಿನ್ನನ್ನು ನಾನು ದೇವತೆಯೆಂದು ಭಾವಿಸುವುದಿಲ್ಲ. ಅಂದರೆ ನೀನು ಮಾನುಷ ಸ್ತ್ರೀ ಆಗಿರುವ ಸಾಧ್ಯತೆ ಇರುತ್ತದೆ.
ನತ್ವಾಂ ದೇವೀಮಹಂ ಮನ್ಯೆ ರಾಜ್ಞಃ ಸಂಜ್ಞಾನಧಾರಣಾತ್ ವ್ಯಂಜನಾನಿ ಚ ತೇ ಯಾನಿ ಲಕ್ಷಣಾನಿ ಚ ಲಕ್ಷಯೇ. ಉತ್ತಮ ಸ್ತ್ರೀತ್ವವನ್ನು ಸೂಚಿಸುವ ಶುಭ ಲಕ್ಷಣಗಳನ್ನು ನಾನು ನಿನ್ನಲ್ಲಿ ನೋಡುತ್ತಿದ್ದೇನೆ. ಆದ್ದರಿಂದ ನೀನು ರಾಜಕನ್ಯೆಯಾಗಿದ್ದು ಭೂಪಾಲನೊಬ್ಬನ ಪಟ್ಟದರಸಿ ಎಂದು ನಾನು ಭಾವಿಸುತ್ತೇನೆ. ಮಹಿಷಿ ಭೂಮಿ ಪಾಲಸ್ಯ ರಾಜಕನ್ಯಾಸಿ ಮೇ ಮತ ರಾವಣೇನ ಜನಸ್ಥಾನಾದ್ ಬಲಾದಪಹೃತ ಯದಿ. ಜನಸ್ಥಾನದಲ್ಲಿ ರಾವಣನಿಂದ ಬಲವಂತವಾಗಿ ಅಪಹರಿಸಿ ತಂದಿರುವ ಸೀತಾದೇವಿಯೇ ನೀನಾಗಿದ್ದರೆ ನಿನಗೆ ಮಂಗಳವಾಗಲಿ. ನನ್ನ ಪ್ರಶ್ನೆಗಳಿಗೆ ಉತ್ತರಿಸುವ ಕೃಪೆ ಮಾಡು. ಸೀತಾ ತ್ವಮಸಿ ಭದ್ರಂ ತೇ ತ್ವನ್ಮಮಾಚಕ್ರಪಚ್ಛತಃ ಯಥಾ ಹಿ ತವ ವೈದೈನ್ಯಂ ರೂಪಂ ಚಾಪ್ಯತಿ ಮಾನುಷಂ. ನಿನ್ನ ಲೋಕೋತ್ತರ ರೂಪವನ್ನು, ದೈನ್ಯ ಸ್ಥಿತಿಯನ್ನು, ತಾಪಸ ವೇಷವನ್ನು ನೋಡಿದರೆ ನೀನು ನಿಶ್ಚಯವಾಗಿಯೂ ಶ್ರೀರಾಮನ ಪತ್ನಿಯೇ ಆಗಿರುವೆ ಎಂಬುದು ನನ್ನ ನಿಶ್ಚಯವು. ನೇರವಾಗಿ ನೀನು ಸೀತೆಯೇ ಎಂದು ಕೇಳುವುದು ಸರಿಯಲ್ಲ. ಆದ ಕಾರಣ ಸುತ್ತಿ ಬಳಸಿ ನಿಧಾನವಾಗಿ ನೀನು ದೇವತಾ ಸ್ತ್ರೀಯೋ ಮಾನುಷ ಸ್ತ್ರೀಯೋ ಹೀಗೆ ಹಲವು ವಿಧಾನಗಳಲ್ಲಿ ಕೇಳುತ್ತಾ ಅಂತಿಮವಾಗಿ ನೀನು ಮಾನುಷ ಸ್ತ್ರೀಯೆಂದೇ ಭಾವಿಸುತ್ತೇನೆ. ಏಕೆಂದರೆ ನೀನು ನೆಲದ ಮೇಲೆ ನಿಂತಿರುವೆ ಹಾಗೂ ನಿನ್ನನ್ನು ನೋಡಿದರೆ ನೀನೊಬ್ಬ ವಿಶೇಷವಾದ ಚಕ್ರವರ್ತಿನಿ, ರಾಜಪುರುಷ, ರಾಜಮಹಿಷಿ ಎಂದು ಕಂಡುಬರುತ್ತದೆ ಎಂದು ನಿಧಾನವಾಗಿ ವಿಷಯಕ್ಕೆ ಬರುತ್ತಾ ಕೊನೆಯಲ್ಲಿ ಅಂತಿಮವಾಗಿ ಜನಸ್ಥಾನದಲ್ಲಿ ರಾವಣನು ಕದ್ದುಕೊಂಡು ಹೋದ ಸೀತಾಮಾತೆ ನೀನೇ ಆಗಿದ್ದರೆ ದಯವಿಟ್ಟು ನನ್ನನ್ನು ಆಶೀರ್ವದಿಸುತ್ತಾ ನನ್ನ ಪ್ರಶ್ನೆಗಳಿಗೆ ಉತ್ತರಿಸು ಎಂದು ಕೇಳುತ್ತಾನೆ. ಮಧುರವಾದ ಮಾತುಗಳನ್ನು ಆ ಸೀತಾಮಾತೆಯು ಕೇಳಿಯೇ ಅದೆಷ್ಟು ತಿಂಗಳಾಯಿತು. ರಾಕ್ಷಸರಾಜನಾದ ರಾವಣನ ಭರ್ತ್ಸನೆಯ ಮಾತುಗಳು, ರಾಕ್ಷಸಿಯರ ಹೆದರಿಸುವಂತಹ ಮಾತುಗಳು, ಇದರಲ್ಲೇ ಕಂಗೆಟ್ಟು ಹೋಗಿದ್ದ ಸೀತಾಮಾತೆಯ ಮನಸ್ಸಿಗೆ ಹನುಮಂತನ ಈ ಮಧುರವಾದ ಲಾಪ ಅದೆಷ್ಟು ಅಮೃತ ಸಿಂಚನವನ್ನು ಮಾಡಿಸಿರಬೇಡ. ತಪಸಾ ಚಾನ್ವಿತೋ ವೇಷಸ್ತ್ವಂ ರಾಮ ಮಹಿಷಿ ದ್ರುಮಂ ಸಾ ತಸ್ಯ ವಚನಂ ಶ್ರುತ್ವಾ ರಾಮಕೀರ್ತನ ಹರ್ಷಿತ. ಸೀತಾದೇವಿಯು ಹನುಮಂತನ ಮಾತುಗಳನ್ನು ಕೇಳಿ ಶ್ರೀರಾಮನಾಮ ಸಂಕೀರ್ತನೆಯ ಶ್ರವಣದಿಂದ ಪರಮಹರ್ಷಿತಳಾಗಿ ಶಿಂಶುಪಾ ವೃಕ್ಷದ ಬುಡದಲ್ಲಿದ್ದ ಮಾರುತಿಗೆ ಹೀಗೆ ಹೇಳಿದಳು. ಅದೆಷ್ಟು ತಿಂಗಳುಗಳ ನಂತರ ತಾನ್ ಶ್ರೀರಾಮನ ಮಾತುಗಳನ್ನು, ಶ್ರೀರಾಮನ ವಿಷಯಗಳನ್ನು ಕೇಳಿದ್ದಷ್ಟೇ ಅಲ್ಲ, ಶ್ರೀರಾಮನಾಮ ಸಂಕೀರ್ತನೆಯನ್ನು ಕೇಳಿದ್ದಷ್ಟೇ ಅಲ್ಲ, ಆಕೆಗೆ ತಾನು ಯಾರು ಎಂದು ಗುರುತಿಸುವಂತಹ ಮತ್ತೋರ್ವ ಬಂಧುವು ಎದುರಾಗಿರುವನು. ಉವಾಚ ವಾಕ್ಯಂ ವೈದೇಹಿ ಹನುಮಂತಂ ದ್ರುಮಾಶ್ರಿತಂ ಪೃಥಿವ್ಯಾಂ ರಾಜಸಿಂಹಾನಾಂ ಮುಖ್ಯಸ್ಯ ವಿದಿದಾತ್ಮನಃ. ಪ್ರಪಂಚದಲ್ಲಿರುವ ರಾಜಶ್ರೇಷ್ಠರಲ್ಲಿ ಅಗ್ರಗಣ್ಯರಾದ ಸುಪ್ರಸಿದ್ಧರಾದ ಶತ್ರು ಸೈನ್ಯವನ್ನು ನಾಶ ಮಾಡುತ್ತಿದ್ದ ದಶರಥ ರಾಜರ ಸೊಸೆಯು ನಾನು. ಸ್ನುಷಾ ದಶರಥಸ್ಯಾಹಂ ಶತ್ರು ಸೈನ್ಯ ಪ್ರತಾಪಿನಃ ದುಹಿತಾ ಜನಕಸ್ಯಾಹಂ ವೈದೇಹಸ್ಯ ಮಹಾತ್ಮನಃ. ಮಹಾತ್ಮನು ವಿದೇಹಪತಿಯೂ ಆದ ಜನಕನ ಮಗಳು ನಾನು. ನನ್ನನ್ನು ಸೀತಾ ಎಂದು ಹೇಳುತ್ತಾರೆ. ನಾನು ಧೀಮಂತನಾದ ಶ್ರೀರಾಮನ ಭಾರ್ಯೆಯು. ಸೀತಾ ಚ ನಾಮ ನಾಮ್ನಾಹಂ ಭಾರ್ಯಾ ರಾಮಸ್ಯ ಧೀಮತಃ ಸಮಾದ್ವಾದಶ ತತ್ರಾಹಂ ರಾಘವಸ್ಯ ನಿವೇಶನೆ. ಶ್ರೀ ರಾಘವನ ಅರಮನೆಯಲ್ಲಿ ನಾನು, ಅಂದರೆ ವಿವಾಹದ ನಂತರ 12 ವರ್ಷಗಳ ಕಾಲ ಮನುಷ್ಯ ಸಂಬಂಧವಾದ ಭೋಗಗಳೆಲ್ಲವನ್ನು ಅನುಭವಿಸುತ್ತಾ ಸರ್ವ ಕಾಮನೆಗಳ ಸಮೃದ್ಧಿಯನ್ನು ಹೊಂದಿ ಸುಖವಾಗಿದ್ದೆನು. ಭುಂಜಾನಾಂ ಮಾನುಷಾನ್ ಭೋಗಾಂ ಸರ್ವಕಾಮ ಸಮೃದ್ಧಿನಿ ತಸ್ತ್ರಯೋದಶೇ ವರ್ಷೇ ರಾಜ್ಯೇ ಚೇಕ್ಷ್ವಾಕುನಂದನಂ. ಅನಂತರ 13ನೆಯ ವರ್ಷದಲ್ಲಿ ಇಕ್ಷ್ವಾಕು ಕುಲನಂದನನಾದ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಲು ದಶರಥ ಮಹಾರಾಜನು ಕುಲಪುರೋಹಿತರೊಡನೆ ಸಿದ್ಧತೆ ನಡೆಸಿದನು. ಅಭಿಷೇಚಯಿತುಂ ರಾಜ ಸೋಪಾಧ್ಯಾಯ ಪ್ರಚಕ್ರಮೇ ತಸ್ಮಿನ್ ಸಂಭ್ರಿಯಮಾಣೇ ತು ರಾಘವಸ್ಯಾಭಿಷೇಚನೆ. ಆಗ ಶ್ರೀರಾಮನ ಪಟ್ಟಾಭಿಷೇಕದ ಸಲುವಾಗಿ ಸಕಲ ಸಾಮಗ್ರಿಗಳನ್ನು ಸಂಗ್ರಹಿಸುತ್ತಿರುವಾಗ ಕೈಕೇಯಿ ಎಂಬ ದಶರಥನ ರಾಣಿಯು ಹೀಗೆ ಹೇಳಿದಳು. ಕೈಕೇಯಾ ನಾಮ ಭರ್ತಾರಮಿದಂ ವಚನಮಬ್ರವೀತ್ ನ ಪಿಬೇಯಂ ನ ಖಾದೇಯಂ ಪ್ರತ್ಯಹಂ ಮಮ ಭೋಜನಂ ಏಷ ಮೇ ಜೀವಿತಸ್ಯಾಂತೋ ರಾಮೋ ಯದ್ಯಭಿಷಿಚ್ಯತೆ ಯತ್ತದುಕ್ತಂ ತ್ವಯಾ ವಾಕ್ಯಂ ಪ್ರೀತ್ಯಾ ನೃಪತಿ ಸತ್ತಮ. ಮಹಾರಾಜ, ನೀನು ರಾಮನಿಗೆ, ಅಂದರೆ ಕೈಕೇಯಿಯು ದಶರಥನಲ್ಲಿ ಹೇಳುವುದು, ಮಹಾರಾಜ, ನೀನು ರಾಮನಿಗೇನಾದರೂ ಪಟ್ಟಾಭಿಷೇಕ ಮಾಡಿದ್ದೆಯಾದರೆ ಈ ಕ್ಷಣದಿಂದ ನಾನು ಜೀವಿಸಿ ಇರುವ ತನಕ ಊಟವನ್ನು ಮಾಡುವುದಿಲ್ಲ, ನೀರನ್ನು ಮುಟ್ಟುವುದಿಲ್ಲ. ನೃಪತಿ ಶ್ರೇಷ್ಠನೇ, ನನ್ನ ಮೇಲಿನ ಪ್ರೀತಿಯಿಂದ ಹಿಂದೆ ನೀನು ವಾಗ್ದಾನ ಮಾಡಿರುವೆ. ಈ ವರವು ಸುಳ್ಳಾಗದಿರಬೇಕಾದರೆ ರಾಮನು ಈಗಲೇ ಕಾಡಿಗೆ ಹೋಗಲಿ. ತಚ್ಚೇನ್ನ ತಚ್ಚೇನ್ನ ವಿತಥಂ ಕಾರ್ಯಂ ವನಂ ಗಚ್ಚತು ರಾಘವಃ ಸ ರಾಜ ಸತ್ಯವಾಗ್ದೇವ್ಯಾ ವರದಾನಮನುಸ್ಮರನ್. ಸತ್ಯವಾಕ್ಯ ಪರಿಪಾಲಿತನಾದ ದಶರಥ ಮಹಾರಾಜನು ಕೈಕೇಯಿಗೆ ತಾನು ಕೊಟ್ಟಿದ್ದ ವರವನ್ನು ಸ್ಮರಿಸಿಕೊಳ್ಳುತ್ತಾ ಅವಳ ಕರ್ಣ ಕಠೋರವೂ ಅಪ್ರಿಯವೂ ಆದ ಮಾತನ್ನು ಕೇಳಿ ಮೂರ್ಛಿತನಾದನು. ಮುಮೋಹವಚನಂ ಶ್ರುತ್ವಾ ಕೈಕೇಯ್ಯಾ ಕ್ರೂರಮಪ್ರಿಯಂ ತತಸ್ತುಸ್ಥವಿರೋ ರಾಜ ಸತ್ಯೇ ಧರ್ಮೇ ವ್ಯವಸ್ಥಿತಃ. ಸತ್ಯ ಧರ್ಮಗಳಲ್ಲಿಯೇ ನಿರತನಾಗಿದ್ದು ವೃದ್ಧನಾದ ಆ ರಾಜನು ಅಳುತ್ತಳುತ್ತಾ ಭರತನಿಗೆ ರಾಜ್ಯವನ್ನು ಬಿಟ್ಟುಕೊಡುವಂತೆ ಯಶೋವಂತನಾದ ಶ್ರೀರಾಮನನ್ನು ಪ್ರಾರ್ಥಿಸಿದನು. ಇಲ್ಲಿ ಕೆಲವು ವಿಚಾರಗಳನ್ನು ನೋಡಿದರೆ ಸ್ತ್ರೀಯರಲ್ಲಿ ಅಂದರೆ ವಿಷಯವನ್ನು ಹೇಗೆಲ್ಲ ನಡೆದಿರಬಹುದೆಂದು ಕಲ್ಪಿಸಿಕೊಳ್ಳುವಂತಹ ಅದ್ಭುತ ಕಲ್ಪನಾ ಶಕ್ತಿಯನ್ನು ನೋಡಬಹುದು. ಕೈಕೇಯಿಯು ದಶರಥನನ್ನು ಬೇಡಿಕೊಂಡಿದ್ದನ್ನು, ಅಂದರೆ ಕೈಕೇಯಿಯು ದಶರಥನಲ್ಲಿ ತಾನು ಅನ್ನ ನೀರು ಬಿಡುತ್ತೇನೆಂದು ಹೇಳಿದ್ದನ್ನು ಸೀತೆ ಎಂದು ಕಂಡಿಲ್ಲ. ಹಾಗೂ ದಶರಥನು ಉದ್ದಕ್ಕೂ ಮೌನವಾಗಿದ್ದನೇ ಹೊರತು ಯಾವ ಸಂದರ್ಭದಲ್ಲೂ ಶ್ರೀರಾಮನಿಗೆ ರಾಜ್ಯವನ್ನು ಬಿಟ್ಟುಕೊಡುವಂತೆ ಪ್ರಾರ್ಥಿಸಲೂ ಇಲ್ಲ. ಆದರೆ ಸೀತೆಯು ಅದ್ಭುತವಾಗಿ ಅದೆಲ್ಲವನ್ನೂ ವರ್ಣಿಸುತ್ತಿದ್ದಾಳೆ. ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾಗಿ ನೀನು ಯಾರು ಎಂದು ಯಾರಾದರೂ ಪ್ರೀತಿಯಿಂದ ಕೇಳಿಬಿಟ್ಟರೆ ಸಾಕು, ಅವರು ಅವರನ್ನು ತನ್ನ ಬಂಧುವೆಂದೇ ಸಂಪೂರ್ಣ ಶ್ರದ್ಧೆಯಿಂದ ನಂಬಿಕೊಂಡು ಅವರಲ್ಲಿ ಎಲ್ಲ ಮಾತನ್ನು ಹೇಳಿಬಿಡುತ್ತಾಳೆ. ಹಿಂದೆ ಹೇಳಿಬಿಡುತ್ತಾರೆ. ಸೀತಾಮಾತೆಯು ಹಿಂದೆ ರಾವಣನನ್ನೂ ಕೂಡ ಇದೇ ರೀತಿ ಯಾವ ಶಂಕೆಯೂ ಇಲ್ಲದೆ ತನ್ನ ಬಂಧುವೆಂದೇ ಭಾವಿಸಿ, ಆತನೊಬ್ಬ ಸನ್ಯಾಸಿ ಎಂದೇ ಭಾವಿಸಿ ತನ್ನ ಎಲ್ಲ ಕಷ್ಟಗಳನ್ನು ಹೇಳಿಕೊಂಡಿದ್ದಳು. ಆದರೆ ದುರಾತ್ಮನಾದ ರಾವಣನು ಅದನ್ನು ದುರುಪಯೋಗಪಡಿಸಿಕೊಂಡು ಆಕೆಯನ್ನು ಅಪಹರಿಸಿಕೊಂಡೇ ಬಂದ. ಮತ್ತೆ ಪುನಃ ಇಲ್ಲಿ ಹನುಮಂತನು ಶ್ರೀರಾಮನ ಸಂದೇಶವಾಹಕನಾಗಿ ಸೀತೆಗೆ ಕ್ಷೇಮವನ್ನು ಉಂಟು ಮಾಡುವ ಸಲುವಾಗಿ ಬಂದಿದ್ದರು. ರಾವಣನನ್ನು ಹೇಗೆ ಶ್ರದ್ಧೆಯಿಂದ ನಂಬಿದಳೋ ಅದೇ ಶ್ರದ್ಧೆಯಿಂದ ಶ್ರೀರಾಮನ ಕಥೆಯನ್ನು ಹೇಳಿದ ಮೇಲೆ ಈತ ತನ್ನ ಬಂಧುವೇ ಆಗಿರುವನು ಎಂದು ಸೀತೆ ಆತನಲ್ಲಿ ಸಂಪೂರ್ಣ ಶ್ರದ್ಧೆಯನ್ನಿಟ್ಟು ತನ್ನ ಹೃದಯದ ವೇದನೆಗಳನ್ನೆಲ್ಲ ಹೇಳಿಕೊಳ್ಳುತ್ತಿರುವಳು. 10 ತಿಂಗಳಿಂದ ರಾಕ್ಷಸರ ಭಯದಲ್ಲಿಯೇ ನರಳುತ್ತಿದ್ದ ಸೀತಾಮಾತೆಗೆ ಈಗ ಹೃದಯದಲ್ಲಿ ಅಮೃತ ಸಿಂಚನವಾಗುತ್ತಿರಬಹುದು. ಜ್ಯೇಷ್ಠಂ ಯಶಸ್ವಿನಂ ಪುತ್ರಂ ರುದನ್ ರಾಜ್ಯಮಯಾಚತ ಸಪಿತುರ್ವಚನಂ ಶ್ರೀಮಾನ್ ಅಭಿಷೇಕಾತ್ ಪರಂ ಪ್ರಿಯಂ. ಸಕಲ ಸದ್ಗುಣ ಸಂಪನ್ನನಾದ ಶ್ರೀರಾಮಚಂದ್ರನು ಅಭಿಷೇಕಕ್ಕಿಂತಲೂ ಪ್ರಿಯವಾದ ತಂದೆಯ ಮಾತನ್ನು ಪೂರ್ಣ ಮನಸ್ಸಿನಿಂದ ಅಂಗೀಕರಿಸಿ ಅನಂತರ ಮಾತಿನಿಂದಲೂ ಅರಣ್ಯಕ್ಕೆ ಹೋಗುವುದಾಗಿ ಹೇಳಿದನು. ಬಹುಶಃ ವಾಲ್ಮೀಕಿಗಳು ಹೆಣ್ಣಾಗಿದ್ದರೆ ಹೀಗೆ ಬರೆಯುತ್ತಿದ್ದರೇನು? ಆದ್ದರಿಂದಲೇ ಎಲ್ಲದರಲ್ಲಿಯೂ ಧನಾತ್ಮಕ ಅಂಶಗಳನ್ನೇ ಮುಖ್ಯವಾಗಿಟ್ಟುಕೊಂಡು ಹೇಳುವಂತಹ ಸೀತೆಯು ವಿವರಿಸುತ್ತಿರುವ ಈ ವರ್ಣನೆ ಅದ್ಭುತವಾಗಿಲ್ಲವೇ?
ಮನಸಾ ಪೂರ್ವಮಾಸಾದ್ಯ ವಾಚಾ ಪ್ರತಿಗೃಹೀತವಾನ್ ವದದ್ಯಾನ್ನ ಪ್ರತಿಗೃಹ್ಣೀಯ ನ ಬ್ರೂಯಾತ್ ಕಿಂಚಿದಪ್ರಿಯಂ. ಸತ್ಯ ಪರಾಕ್ರಮಿಯಾದ ನನ್ನ ಪತಿಯು ಯಾವಾಗಲೂ ದಾನ ಕೊಡತಕ್ಕವನೇ ಹೊರತು ಯಾವುದನ್ನು ಪಡೆಯುವವನಲ್ಲ. ಸತ್ಯವನ್ನು ಹೇಳತಕ್ಕವನೇ ಹೊರತು ಪ್ರಾಣಗಳು ಹೋಗುವ ಸಂದರ್ಭ ಒದಗಿ ಬಂದರೂ ಪ್ರಾಣಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ಅಪ್ರಿಯವಾದ ಮಾತನ್ನು ಆಡುವವನಲ್ಲ. ಅಪಿ ಜೀವಿತ ಹೇತೋರ್ವಾ ರಾಮ ಸತ್ಯ ಪರಾಕ್ರಮಃ ಸವಿಹಾಯೋತ್ತರೀಯಾಣಿ ಮಹಾರ್ಹಾಣಿ ಮಹಾಯಶಾಃ. ಅನಂತರ ಮಹಾಯಶಸ್ವಿಯಾದ ಶ್ರೀರಾಮನು ಧರಿಸಿದ್ದ ಅಮೂಲ್ಯವಾದ ವಸ್ತ್ರಗಳನ್ನು ಆಭರಣಗಳನ್ನು ಪರಿತ್ಯಜಿಸಿ ವಲ್ಕಲಗಳನ್ನು ಧರಿಸಿ ಮನಃಪೂರ್ವಕವಾಗಿ ರಾಜ್ಯವನ್ನು ತ್ಯಜಿಸಿ ತನ್ನ ತಾಯಿಯಾದ ಕೌಸಲ್ಯಾದೇವಿಗೆ ನನ್ನನ್ನು ಒಪ್ಪಿಸಿದನು. ವಿಸೃಜ್ಯ ಮನಸಾ ರಾಜ್ಯಂ ಜನನ್ಯೈ ಮಾಂ ಸಮಾದಿಶತ್ ಸಾಹಂ ತಸ್ಯಾಗ್ರತಸ್ತೂರ್ಣಂ ಪ್ರಸ್ಥಿತಾವನಚಾರಿಣಿ. ಶ್ರೀರಾಮನ ಸಾಹಚರ್ಯವಿಲ್ಲದೆ ಸ್ವರ್ಗವಾಸವೂ ಕೂಡ ನನಗೆ ರುಚಿಸದು. ಆದ್ದರಿಂದ ಕೂಡಲೇ ವನವಾಸಕ್ಕೆ ಸಿದ್ಧಳಾಗಿ ಅವರಿಗಿಂತ ಮುಂದಾಗಿ ನಾನು ಅರಣ್ಯಕ್ಕೆ ಪ್ರಯಾಣ ಹೊರಟೆನು. ನಹಿ ಮೇ ತೇನ ಹೀನಾಯ ವಾಸ ಸ್ವರ್ಗೇಪಿ ರೋಚತೆ ಪ್ರಾಗೇವತು ಮಹಾಭಾಗ ಸೌಮಿತ್ರಿರ್ಮಿತ್ರನಂದನಃ. ಮಹಾಭಾಗ್ಯಶಾಲಿಯು ಮಿತ್ರರಿಗೆ ಸಂತೋಷವನ್ನು ಉಂಟು ಮಾಡುವವನು ಆದ ಲಕ್ಷ್ಮಣನು ಶ್ರೀರಾಮನನ್ನು ಅನುಸರಿಸಿ ಕಾಡಿಗೆ ಹೋಗಲು ಅವನಿಗಿಂತ ಮುಂದಾಗಿಯೇ ನಾರುಮಡಿಯನ್ನು ಧರಿಸಿ ಆ ಲಕ್ಷ್ಮಣನು ಸನ್ನದ್ಧನಾದನು. ಪೂರ್ವಜಸ್ಯಾನುಯಾತ್ರಾರ್ಥೇ ದ್ರುಮಚೀರೈಲಂಕೃತಃ ವಯಂ ಭರ್ತುರಾದೇಶಂ ಬಹುಮಾನ್ಯ ದೃಢವ್ರತಾಃ. ಹೀಗೆ ದೃಢವ್ರತರಾದ ನಾವು ಮೂವರು ನಮ್ಮೆಲ್ಲರಿಗೂ ಸ್ವಾಮಿಯಾಗಿದ್ದ ದಶರಥ ಮಹಾರಾಜನ ಆದೇಶವನ್ನು ಗೌರವಿಸಿ ಹಿಂದೆಂದೂ ಕಾಣದಿದ್ದ ಭಯಂಕರವಾದ ಅರಣ್ಯಕ್ಕೆ ಬಂದೆವು. ಇಲ್ಲಿ ಸೀತೆಯಲ್ಲಿ ಮಡುಗಟ್ಟಿರುವಂತಹ ವಿಶೇಷವಾದ ಸ್ತ್ರೈಣ ಗುಣವನ್ನು ಗಮನಿಸಿ. ಹೆಣ್ಣು ಮಕ್ಕಳು ಎಂದು ನಾನು ಎಂದು ತನ್ನ ವಿಷಯವನ್ನು ಹೇಳಿಕೊಳ್ಳುವುದಕ್ಕಿಂತಲೂ ಹೆಚ್ಚಾಗಿ ನನ್ನವರು, ನನ್ನ ಮಾವನವರು, ನನ್ನ ಮೈದುನ, ನನ್ನ ಪತಿ, ನನ್ನ ಅತ್ತೆ, ನನ್ನ ತಾಯಿ, ನನ್ನ ತಂದೆ, ಹೀಗೆ ನನ್ನವರ ಕುರಿತಾಗಿ ಹೇಳುವುದೇ ಸ್ತ್ರೈಣ ಗುಣದ ಒಂದು ವಿಶೇಷವಾಗಿರುತ್ತದೆ. ಆ ಕಾರಣದಿಂದಾಗಿಯೇ ಸ್ತ್ರೀ ಮಾತ್ರವೇ ಕುಟುಂಬವನ್ನು ಹಿಡಿದಿಟ್ಟುಕೊಂಡು ಕುಟುಂಬವನ್ನು ನಡೆಸಬಲ್ಲಳು. ಆ ಕಾರಣದಿಂದಾಗಿಯೇ ಸ್ತ್ರೀಗೆ ಪತಿವ್ರತ ಧರ್ಮವನ್ನು ಉಪದೇಶಿಸಿದ ಕಾರಣವೇ ಪತಿವ್ರತ ಧರ್ಮದ ಹೆಸರಿನಲ್ಲಿ ಆಕೆ ಇಡೀ ಕುಟುಂಬವನ್ನು ಒಟ್ಟಾಗಿ ಇಟ್ಟುಕೊಳ್ಳಬಲ್ಲಳು ಎಂದು. ನಿಮ್ಮ ನಿಮ್ಮ ಕುಟುಂಬಗಳಲ್ಲೂ ಗಮನಿಸಿ. ನಿಮ್ಮ ಕುಟುಂಬದಲ್ಲಿ ಒಬ್ಬರಿಗೊಬ್ಬರಿಗೆ ಸಂಬಂಧವು ಚೆನ್ನಾಗಿರಬೇಕಾದರೆ ಅದು ನಿಮ್ಮ ಸ್ತ್ರೀಯಲ್ಲಿ, ನಿಮ್ಮ ಪತ್ನಿಯಲ್ಲಿ ಇರಬಹುದಾದಂತಹ ಅದ್ಭುತವಾದ ಸ್ತ್ರೀನ ಗುಣವೇ ಆಗಿರುತ್ತದೆ. ಹಾಗೆಂದ ಮಾತ್ರಕ್ಕೆ ಎಲ್ಲ ಸ್ತ್ರೀಯರಲ್ಲೂ ಸ್ತ್ರೀನ ಗುಣವು ಪ್ರಖರವಾಗಿ ಇರಬೇಕೆಂದಿಲ್ಲ. ಕೆಲವರಲ್ಲಿ ಪುರುಷ ಗುಣವು ಹೆಚ್ಚಾಗಿರುತ್ತದೆ, ಕೆಲವು ಪುರುಷರಲ್ಲಿಯೂ ಸ್ತ್ರೀನ ಗುಣವು ಹೆಚ್ಚಾಗಿರುತ್ತದೆ. ಪ್ರವಿಷ್ಟಾಸ್ಮ ಪುರಾ ದೃಷ್ಟಂ ವನಂ ಗಂಭೀರ ದರ್ಶನಂ ವಸತೋ ದಂಡಕಾರಣ್ಯೇ ತಸ್ಯಾಹಮಿತೌಜಸಃ. ದಂಡಕಾರಣ್ಯದಲ್ಲಿ ನಾವು ಮೂವರು ವಾಸ ಮಾಡುತ್ತಿದ್ದಾಗ ಅಮಿತ ಪರಾಕ್ರಮಿಯಾದ ಶ್ರೀರಾಮನ ಭಾರ್ಯೆಯಾದ ನನ್ನನ್ನು ದುರಾತ್ಮನಾದ ರಾವಣನು ಅಪಹರಿಸಿಕೊಂಡು ಬಂದು ಇಲ್ಲಿ ಇರಿಸಿದನು. ರಕ್ಷಸಾಪಹೃತಾ ಭಾರ್ಯಾ ರಾವಣೇನ ದುರಾತ್ಮನ ದ್ಯೌಮಾಸೌ ತೇನ ಮೇ ಕಾಲೋ ಜೀವಿತಾನುಗ್ರಹ ಕೃತಃ. ಊರ್ಧ್ವಂ ದ್ವಾಭ್ಯಾಂ ತು ಮಾಸಾಭ್ಯಾಂ ತತಸ್ತ್ಯಕ್ಷ್ಯಾಮಿ ಜೀವಿತಂ. ರಾವಣನು ನನಗೆ ಬದುಕಿರಲು 2 ತಿಂಗಳ ಅವಧಿಯನ್ನು ಕೊಟ್ಟಿರುವನು. ಆ ಅವಧಿ ಕಳೆದು ಹೋದೊಡನೆಯೇ ನಾನು ಈ ದೇಹವನ್ನು ಪರಿತ್ಯಜಿಸುವೆನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ತ್ರಯಸ್ತ್ರಿಂಶಃ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 33ನೆಯ ಸರ್ಗವು ಮುಗಿಯಿತು. ಸಾಮಾನ್ಯವಾಗಿ ನಾವು ಹೆಂಗಸರನ್ನು ಕುರಿತು, ಸ್ತ್ರೀಯರನ್ನು ಕುರಿತು ಅವರ ಬಗ್ಗೆ ಟೀಕೆ ಮಾಡುವಾಗ ಹೇಳುತ್ತೇವೆ, ಒಂದು ಪ್ರಶ್ನೆಯನ್ನು ಕೇಳಿದರೆ ಸಾಕು, ಸಂಪೂರ್ಣ ಚರಿತ್ರೆಯನ್ನೇ ಒಪ್ಪಿಸಿಬಿಡುತ್ತಾಳೆ ಎಂದು. ಅದು ಸ್ತ್ರೀನ ಗುಣದ ವಿಶೇಷವಾಗಿರುತ್ತದೆ. ಅವರು ತಮಗೆ ಪ್ರಶ್ನೆಯನ್ನು ಕೇಳಿದವರಲ್ಲಿ ಇಡುವಂತಹ ಅಪಾರವಾದ ಶ್ರದ್ಧೆ, ನಂಬಿಕೆ, ಈ ಕಾರಣದಿಂದಾಗಿ ಅದೆಷ್ಟೋ ಬಾರಿ ಆಕೆ ಮೋಸ ಹೋಗುತ್ತಾಳೆ. ಆದರೂ ಮೋಸ ಹೋದರೂ ಹೃದಯಂಗಮವಾಗಿ ಚಿಂತಿಸುವಂತಹ ಸ್ತ್ರೀಗೆ, ಆ ಸ್ತ್ರೀನ ಗುಣವನ್ನು ಹೊಂದಿರುವಂತಹ ಸ್ತ್ರೀ ಮೂರ್ತಿಗೆ ತಾನು ಉಳಿದವರನ್ನು ನಂಬದೆ ಬಹಳ ಎಚ್ಚರಿಕೆಯಿಂದ ಇರಬೇಕೆಂಬುದು ಸಾಧ್ಯವೇ ಆಗುವುದಿಲ್ಲ. ಎಷ್ಟೇ ಪ್ರಯತ್ನಿಸಿದರೂ ಪುನಃ ಪುನಃ ಆಕೆ ಮೋಸ ಹೋಗುತ್ತಲೇ ಇರುತ್ತಾಳೆ. ಆಕೆಯನ್ನು ಈ ರೀತಿಯಾಗಿ ಮೋಸಗೊಳಿಸಿ ದುರುಪಯೋಗಪಡಿಸಿಕೊಳ್ಳುವ ಪುರುಷರಿಗೇನೂ ಕಡಿಮೆಯಿಲ್ಲ. ಆ ಕಾರಣದಿಂದಾಗಿ ಮನುವು ಬಾಲ್ಯದಲ್ಲಿ ತಂದೆಯು, ಯೌವನದಲ್ಲಿ ಪತಿಯು, ವೃದ್ಧಾಪ್ಯದಲ್ಲಿ ಮಕ್ಕಳು ಆ ಮಾತೆಯನ್ನು ರಕ್ಷಿಸಬೇಕೆಂದು ಹೇಳುವುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.